ವೀಕ್ಷಕರೇ, ಹಳೆ ಹುಬ್ಬಳ್ಳಿಯ ಗುಡಿಹಾಳ್ ಕ್ರಾಸ್ ಇಂದ ಶಿಮ್ಲಾನಗರ ಬ್ರಿಡ್ಜ್ ವರೆಗೆ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ರಸ್ತೆಗಳೆಲ್ಲ ತೆಗ್ಗು ಪ್ರದೇಶಗಳಾಗಿವೆ ಮತ್ತು ಚಂಬರ್ ಲೈನ್ ತುಂಬಿ ತುಳುಕುತ್ತಿವೆ. ಸದರಿ ರಸ್ತೆಯ ಮೇಲೆ ದಿನನಿತ್ಯ ಸಾವಿರಾರು ಜನ ಸಂಚರಿಸುತ್ತಾರೆ. ಆದರೆ ಈಗ ಎಲ್ಲಾ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗಿದೆ. ಹಲವಾರು ಬಾರಿ ಎಚ್ಡಿಎಂಸಿ ಆಯುಕ್ತರ ಗಮನಕ್ಕೂ ತರಲಾಗಿದೆ ಹಾಗೂ ಈ ಭಾಗದ ಎಂಎಲ್ಎ ಶ್ರೀ ಅರವಿಂದ್ ಬೆಲ್ಲದ್ ಹಾಗೂ ಈ ವಾರ್ಡಿನ ಎಚ್ಡಿಎಂಸಿ ಪಾಲಿಕೆ ಸದಸ್ಯರಾದ ಶ್ರೀ ಮಂಗಳಾ ಗೌರಿ ಮತ್ತು ಝೋನಲ್ ಏಳರ ಅಧಿಕಾರಿಗಳಾದ ಶ್ರೀ ಮಳ್ಳಿ ಪಾಟೀಲ್ ಅವರ ಗಮನಕ್ಕೂ ತರಲಾಗಿದೆ. ಆದರೂ ಕೂಡ ಯಾರು ಸ್ಪಂದಿಸುತ್ತಿಲ್ಲ ಅಂತ ಸಾರ್ವಜನಿಕರ ಅಳಲಾಗಿದೆ. ಆದ್ದರಿಂದ ತಾವು ಆದಷ್ಟು ಬೇಗ ಇಲ್ಲಿ ಗಮನ ಕೊಟ್ಟು ಈ ಸಮಸ್ಯೆಯನ್ನು ಪರಿಹರಿಸಲು ಈ ಭಾಗದ ಜನರು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದಾರೆ. ಹಾಗಾದರೆ ನಾಯಕರೇ, ಇವರಿಗೆ ತಾವೇನು ಉತ್ತರ ನೀಡುತ್ತೀರಾ?
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.